Nimagondu Salam ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಉಷಾ. ಹೀರೋ ಅಂದ್ರೆ ಯಾರು? ಹೀರೋಯಿಸಂ ಅಂದ್ರೆ ಏನು? ಹೀರೋ ಅಂದ್ರೆ ತೆರೆ ಮೇಲೆ ಬರೋರಾ? ನಿಜವಾದ ಹೀರೋಗಳು ಎಲ್ಲಿದ್ದಾರೆ? ಇದೇ ಈ ಹೊತ್ತಿನ ವಿಶೇಷ ನಿಮಗೊಂದು ಸಲಾಂ. ನೀವೆಲ್ಲ ಸಿನಿಮಾ ಹೀರೋಗಳನ್ನ ನೋಡಿರ್ತೀರಿ, ರಿಯಲ್ ಹೀರೋಗಳನ್ನ ನೋಡಿರೋದಿಲ್ಲ. ಅಷ್ಟಕ್ಕೂ ರಿಯಲ್ ಹೀರೋ ಅಂದ್ರೆ ಯಾರು? ಅವರು ಬೇರೆ ಎಲ್ಲೂ ಇರೋಲ್ಲ, ನಿಮ್ಮೊಳಗೆ ಇರ್ತಾರೆ, ನಿಮ್ಮ ರೀತಿಯಲ್ಲೇ ಇರ್ತಾರೆ. ಆದ್ರೆ ಯಾರು ಊಹಿಸಿಕೊಳ್ಳೋಕೆ ಆಗದಂತಹ ಸಾಧನೆ ಮಾಡಿರ್ತಾರೆ, ಇಡೀ ಸಮಾಜಕ್ಕೆ ಸ್ಫೂರ್ತಿಯಾಗ್ತಾರೆ. ಅಂತ ಓರ್ವ ರಿಯಲ್ ಹೀರೋ ಒಬ್ಬರನ್ನ ನಾವಿವತ್ತು ನಿಮಗೆ ತೋರಿಸ್ತೀವಿ ನೋಡಿ.
ಹೀರೋ ಅಂದ್ರೆ ಯಾರು? ಹೀರೋಯಿಸಂ ಅಂದ್ರೆ ಏನು? ತೆರೆಯ ಮೇಲೆ ಬರೋರೆಲ್ಲ ರಿಯಲ್ ಹೀರೋಗಳ. TV9 ನಿಮಗೆಂದು ತೋರಿಸುವ ಹೀರೋ ಇವನೇ. ಎಮ್ಮೆ ಕಾಯುತ್ತಾ ನಿಂತಿರುವ 18 ವರ್ಷದ ಯುವಕ. ಈತ ಎಮ್ಮೆ ತಿಮ್ಮ. ಎಮ್ಮೆ ಕಾಯೋದನ್ನ ಬಿಟ್ರೆ ಈತನಿಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಸಮಾಜದ ಒಳಿತು ಕೆಡುಕುಗಳು ಗೊತ್ತಿಲ್ಲ. ಅಕ್ಷರ ಜ್ಞಾನವಂತೂ ಇಲ್ಲವೇ ಇಲ್ಲ. ಯಾಕಂದ್ರೆ ಶಾಲೆ ಅನ್ನೋದು ಈತನ ಪಾಲಿಗೆ ಮರೀಚಿಕೆ. ಎಮ್ಮೆ ಕಾಯೋದೇ ಇವನ ಕಾಯಕ. ಕಾಯಕವೇ ಕೈಲಾಸ ಅನ್ನೋ ಬಸವಣ್ಣನ ವಚನಗಳನ್ನ ಪಾಲಿಸುತ್ತಾ ಬದುಕುತ್ತಿರೋ ಈ ಯುವಕನ ಹೆಸರು ರಮೇಶ್ ಬಲ್ಲಿದ್. ರಮೇಶ್ ಬಲ್ಲಿದ್ ಮೂಲತಃ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಕೋತಿಗುಡ್ಡ ಗ್ರಾಮದ ನಿವಾಸಿ. ತಂದೆ ತಾಯಿಗೆ 9 ಮಕ್ಕಳು, 5ನೇ ಸುಪುತ್ರನೇ ಈ ರಮೇಶ್ ಬಲ್ಲಿದ್. ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಸಾಕುತ್ತಿದ್ದ ಪೋಷಕರಿಗೆ ಹಣಕಾಸು ಮುಗ್ಗಟ್ಟು ಎದುರಾಗುತ್ತೆ. ಹೀಗಾಗಿ ಚಿಕ್ಕ ವಯಸ್ಸಿನಲ್ಲೇ ರಮೇಶನನ್ನ ಎಮ್ಮೆ ಕಾಯಲೆಂದೇ ಉಳ್ಳವರ ಮನೆಯ ಜೀತಕ್ಕೆ ಸೇರಿಸಿದ್ರು.
ಈಗ ಮೊದಲು ಎಮ್ಮೆ ಕಾಯ್ತಿದ್ರಿ, ಎಮ್ಮೆ ಕಾಯ್ತಿದ್ದ. ಅವರು ಸಾಮದವ್ರು ಬಂದು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ್ಗಳಿಗೆ ಏನಾಯ್ತು, ನಮಗೆ ಸ್ವಲ್ಪ ಕಷ್ಟ ಆಯಿತು. ಕಷ್ಟ ಆದ್ಗಳಿಗೆ ಎಲ್ಲೇ ನಾವು ಹೋಗಿ ಮೊದಲು ಒಂದುವರೆ ಮೇವು ತರ್ತಿದ್ದ. ಮೇವು ತಂದ ಮೇಲೆ ಎಮ್ಮಿಗೆ ಬಿಟ್ಕೊಂಡು ಹೋಗ್ತಿದ್ದ. ಮತ್ತೆ ಬಂದ ಮೇಲೆ ಕಟ್ಟಿಗೆ ಹಾಕ್ಕೊಂಡ್ ಬರ್ತಿದ್ದ. ಅಂಥ ಮಗ ಹೋದ್ನ ಅಂತೇಳಿ ನಮ್ಗೆ ಸ್ವಲ್ಪ ಕಷ್ಟ ಆಯ್ತು.
ಅಲ್ಲಿಂದ ರಮೇಶನಿಗೆ ಈ ಎಮ್ಮೆಗಳೇ ಜೊತೆಗಾರರು.
ಎಮ್ಮೆ ಕಾಯುತ್ತಾ ಅಣ್ಣವರ ಹಾಡುಗಳನ್ನ ಹಾಡುತ್ತಾ 13 ವರ್ಷಗಳನ್ನ ಕಳೆದ. ರಮೇಶ್ ಬಲ್ಲಿದ್ ಅನ್ನೋ ಹುಡುಗ ಎಮ್ಮೆ ಕಾಯುತ್ತಾ ಕಾಯುತ್ತಾ ಹೊರ ಪ್ರಪಂಚವನ್ನ ನೋಡೋಕೆ ಸಾಧ್ಯವೇ ಆಗಲಿಲ್ಲ. ಪಕ್ಕದ ಊರು ಹೇಗಿದೆ ಅನ್ನೋದು ಅವನಿಗೆ ಅರಿವಿಲ್ಲದಂತಾಯಿತು. ಹಣ, ಆಸ್ತಿ, ಮೋಸ, ದಗ, ವಂಚನೆ ಅನ್ನೋದನ್ನ ಅರಿಯದಾದ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಇಷ್ಟಿದ್ರೆ ಸಾಕು ಎನಿಸಿತ್ತು ರಮೇಶ್ ಬಲ್ಲಿದ್ಗೆ. ಹೀಗಾಗಿ ಹಳ್ಳಿಯ ಜನ ಇವನನ್ನ ಎಮ್ಮೆ ತಿಮ್ಮ ಅಂತ ಕರೀತಿದ್ರು. ಯಾರು ಏನೇ ಹೇಳಿದ್ರು ಅವರತ್ತ ಒಂದು ನಗು ಚೆಲ್ಲಿ ಅಲ್ಲಿಂದ ಮುಂದೆ ಹೊರಡುತ್ತಿದ್ದ. ಹೀಗೆ ಗ್ರಾಮೀಣ ಪ್ರಪಂಚದಲ್ಲಿ ಅತ್ಯಂತ ಮುಗ್ಧನಾಗಿ ಬೆಳೆದ ರಮೇಶ್ 13 ವರ್ಷ ಎಮ್ಮೆ ಕಾಯ್ದರು ಮನೆಯ ಆರ್ಥಿಕ ಸಂಕಷ್ಟ ಪರಿಹಾರವಾಗಲಿಲ್ಲ. ಹೆತ್ತವರು ಕೂಲಿ ಮಾಡದೇ ಇದ್ರೆ ಅರೆಹೊಟ್ಟೆ ಮಲಗಬೇಕಿತ್ತು. ಹೀಗೆ ಕಡು ಬಡತನದಲ್ಲಿ ಬೆಳೆದ ರಮೇಶ್ ಬಲ್ಲಿದ್ ಇಂದು ಹೇಗಿದ್ದಾನೆ ಅನ್ನೋದನ್ನು ನೋಡಿದ್ರೆ ಅಕ್ಷರಶಃ ನೀವು ಕೂಡ ಅಚ್ಚರಿಗೊಳಗಾಗ್ತೀರಾ. ಬೇಕಾದ್ರೆ ಒಂದ್ಸಲ ನೋಡಿ. ಎಸ್, ಆವತ್ತು ದೇವದುರ್ಗ ತಾಲೂಕಿನ ಕೋತಿಗುಡ್ಡದಲ್ಲಿ ಎಮ್ಮೆ ಕಾಯುತ್ತಿದ್ದ ರಮೇಶ್ ಬಲ್ಲಿದ್ ಇವರೇ. ಅಂದು ಜನರಿಂದ ಎಮ್ಮೆ ತಿಮ್ಮ ಅಂತ ಕರೆಸಿಕೊಂಡಿದ್ದ ರಮೇಶ್ ಇಂದು ಅದೇ ಜನರಿಗೆ ಮಾದರಿಯಾಗಿದ್ದಾರೆ. ಇಡೀ ದೇವದುರ್ಗದ ಸುತ್ತಮುತ್ತಲ ಯುವಕರ ಪಾಲಿಗೆ ಆಶಾಕಿರಣವಾಗಿದ್ದಾರೆ. ಅಕ್ಷರ ಜ್ಞಾನವೇ ಇಲ್ಲದ ಶಾಲೆಯ ಮೆಟ್ಟಿಲನ್ನೇ ಹತ್ತದ ರಮೇಶ್ ಇಂದು ಯಾವ ವಿದೇಶಿ ಯೂನಿವರ್ಸಿಟಿ ಪ್ರೊಫೆಸರ್ಗಿಂತ ಕಡಿಮೆ ಇಲ್ಲ ಅನ್ನೋ ಹಾಗೆ ಇಂಗ್ಲಿಷ್ ಮಾತನಾಡ್ತಾರೆ.
As you are here, I wanted to know, why are you here? What do you want learn in the 6 months? What are your dreams? What are your aims? Why do you want to become a teacher? You want to become a bank manager? So what, are you prepared for that? You believe yourself that you will? So I always say that whatever you do, first we have to believe in ourselves.
ಇವತ್ತು ರಮೇಶ್ ಬಲ್ಲಿದವರ ಭಾಷಣವನ್ನ ಕೇಳಲು, ಅವರಿಂದ ಇನ್ಸ್ಪೈರ್ ಆಗಲು ದೇಶದ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳು, ಸಂಘ ಸಂಸ್ಥೆಗಳು ತುದಿಗಾಲಿನಲ್ಲಿ ನಿಂತಿವೆ. ರಮೇಶ್ ಬಲ್ಲಿದ್ ಅವರ ಕತೆ ಕೇಳಿ ಸ್ವತಃ ಉದ್ಯಮಿ ಮುಖೇಶ್ ಅಂಬಾನಿಯವರ ಪತ್ನಿ ಅನಿತಾ ಅಂಬಾನಿ, ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್, ಅನಿಲ್ ಕುಂಬ್ಳೆ ಹಾಗೂ ಖ್ಯಾತ ನಟ ಆಮೀರ್ ಖಾನ್ ಮತ್ತು ಗಾಯಕಿ ಆಶಾ ಭೋಸ್ಲೆ ಅವರೇ ಬಿಕ್ಕಸ ಬೆರಗಾಗಿದ್ದಾರೆ.
ಹೌದು, ಎಮ್ಮೆ ತಿಮ್ಮ ರಮೇಶ್ ಬಲ್ಲಿದ್ ಇವತ್ತು ಇಡೀ ಭಾರತವನ್ನೇ ಗೆದ್ದಿದ್ದಾನೆ. ಅವನ ಕಥೆಯನ್ನ ಕೇಳಿದ ಪ್ರತಿಯೊಬ್ಬರು ಎದ್ದು ನಿಂತು ಸೆಲ್ಯೂಟ್ ಹೊಡಿತಾರೆ. ಯಾಕಂದ್ರೆ he is real hero.
ಅಷ್ಟಕ್ಕೂ ಬಿಸಿಲಿನಲ್ಲಿ ಎಮ್ಮೆ ಕಾಯುತ್ತಾ ಒಣಗುತ್ತಿದ್ದ ಯುವಕ ಇಷ್ಟೊಂದು ಎತ್ತರಕ್ಕೆ ಬೆಳೆದದ್ದು ಹೇಗೆ? ರಮೇಶ್ ಬಲ್ಲಿದ್ ರಿಯಲ್ ಹೀರೋ ಹೇಗಾದ? ಅವನ ಕಥೆ ನಿಮ್ಮನ್ನು ಇನ್ಸ್ಪೈರ್ ಮಾಡುತ್ತೆ. ಲೈಫ್ನಲ್ಲಿ ಎಲ್ಲರಿಗೂ ಒಂದು ದಿನ ಬರುತ್ತೆ. ಬಂದ ಅವಕಾಶವನ್ನ ಬಳಸಿಕೊಳ್ಳೋನೆ ಜಾಣ. ಜಾಣತನವಿದ್ದ ಯಾರು ಬೇಕಾದ್ರೂ ಹೀರೋ ಆಗಬಹುದು. ಹಳ್ಳಿಯಲ್ಲಿ ಎಮ್ಮೆ ಕಾಯುತ್ತಿದ್ದ ರಮೇಶ್ ಬಲ್ಲಿದ್ಗೂ ಅಂಥದ್ದೊಂದು ಅವಕಾಶ ಸಿಕ್ತು. ಆ ಅವಕಾಶವೇ ಅವರನ್ನ ರಿಯಲ್ ಹೀರೋ ಆಗುವಂತೆ ಮಾಡಿದ್ದು.
ರಮೇಶ್ ಅವರು ನಮಗೆ ಫಸ್ಟ್ ಟೈಮ್ ಸಿಕ್ಕಿದ್ರು. ಫಸ್ಟ್ ಟೈಮ್ ಆ ಇಂಟರ್ವ್ಯೂಗೆ ಬಂದಿದ್ರು. ಅವ್ರ ಹತ್ರ ಇಂಟರ್ವ್ಯೂ ಮಾಡ್ತಾ ನಾನು ಪ್ರಶ್ನೆ ಕೇಳಿದೆ ಅವರಿಗೆ, ರಮೇಶ್ ನೀವು ಯಾಕೆ my name is Ramesh ಅಂತ ಒಂದ್ಸರಿ ಹೇಳ್ತೀರಿ ಅಂತ. ಅವರಿಗೆ ಟೆಸ್ಟ್ ಮಾಡಿದಾಗ ಅವರಿಗೆ ಅವ್ರದ್ದೇ ಹೆಸರು ಬರೋಕ್ಕೆ ಬರ್ತಿಲ್ಲ, ರಮೇಶ್ ಅಂತ ಬರೋಕ್ಕೆ ಬೇರೆ ಏನೋ ಬರೆದ್ರು ಅವರು. ಅವಾಗ ನೀವು ಅಟ್ಲೀಸ್ಟ್ ನಿಮ್ಗೆ ಕಲೀಲಿಕ್ಕಾಗುತ್ತೋ ಇಲ್ಲ ಅಂತ ನೋಡೋಕ್ಕೆ ನಿಮ್ಗೆ ಒಂದ್ಸರಿ ನೀವು my name is Ramesh ಅಂತ ಹೇಳಿ ಅಂತ ಹೇಳಿದೆ. My name is ಅಂತ ರಮೇಶ್ ಅಂತ ಹೇಳೋಕ್ಕೆ ಅವರಿಗೆ ಇವನ್ ಅರ್ಧ ಗಂಟೆ ಪ್ರಯತ್ನ ಮಾಡಿದ್ರು ಆಗಲೇ ಇಲ್ಲ ಅವರಿಗೆ. My new, ಮೈ ನೇ ಏನೇನು ಹೇಳೋರು, ಆದರೆ my name is Ramesh ಅಂತ ಹೇಳೋಕ್ಕೆ ಅವರಿಗೆ ಆಗಲೇ ಇಲ್ಲ. ಆದರೆ ನನಗೆ ಒಂದು ಬಹಳ ಒಂದು ಇಷ್ಟವಾದ ಸಂಗತಿ ಏನಂದರೆ, ಆ ಇಂಟರ್ವ್ಯೂದಲ್ಲಿ ಅವರು ಎಷ್ಟು ಪ್ರಯತ್ನ ಪಟ್ಟರು ಅಂದರೆ, ಪ್ರತಿಯೊಂದು ಸರಿ ತಪ್ಪು ಹೇಳ್ಕೊಂಡ್ಬಿಟ್ಟು ಸರ್ ನಂಗೆ ಟ್ರೈನಿಂಗ್ ಕರ್ಕೊಳ್ಳಿ ಸರ್, ಪ್ರತಿಯೊಂದು ಸರಿ ಒಂದ್ಸರಿ ತಪ್ಪು ಮಾಡ್ಬಿಟ್ಟು my new Ramesh ಅಂತ ಹೇಳೋರು, ಸರ್ ನಂಗೆ ಟ್ರೈನಿಂಗ್ ಬರಲೇಬೇಕು ಸರ್, ನಾನು ಭಾಳ ಕಷ್ಟಪಡ್ತೀನಿ ಸರ್, ಬರಲೇಬೇಕು ನಂಗೆ ಅಂತ ಹೇಳೋರು. ಹೇಳಕ್ಕೆ ಬರದೇ ಇದ್ರು ಇಷ್ಟೊಂದು ಒಂದು ಆಸಕ್ತಿ ಮತ್ತು ಕಮಿಟ್ಮೆಂಟ್ ಇರೋದನ್ನ ನೋಡಿ ಇವರು ಕಲಿಬೋದು ಅಂತ ನನಗೆ ನಂಗೂ ಅಂತ ವಿಶ್ವಾಸ ಬಂತು.
ರಮೇಶ್ ಬಲ್ಲಿದ್ ಬೆಂಗಳೂರಿಗೆ ಬಂದಾಗ ಹೇಗಿದ್ದ ಅನ್ನೋದನ್ನ ನಿಮ್ಗೆ ತೋರಿಸ್ತೀವಿ ನೋಡಿ. ಕೋತಿಗುಡ್ಡ ಅನ್ನೋ ಪುಟ್ಟ ಗ್ರಾಮವನ್ನ ಬಿಟ್ಟು ಬೇರೆ ಏನನ್ನೂ ನೋಡಿರದ ರಮೇಶ್ ಬಲ್ಲಿದ್ ಬೆಂಗಳೂರನ್ನ ಕಂಡು ಬೆಚ್ಚಿ ಬಿದ್ದಿದ್ದ. ಅದೇನು ಬೆಂಗಳೂರೋ ಫಾರಿನ್ ಸಿಟಿಯೋ ಎಂದು ಅಚ್ಚರಿಪಟ್ಟಿದ್ದ. ಝೀರೋದಿಂದ ಶುರುವಾದ ಶಿಕ್ಷಣ ನಂತರ ABCD 1 2 3 4 ಅಂತ ಮುಂದುವರಿಯಿತು. ನೋಡ ನೋಡುತ್ತಲೇ ಅಕ್ಷರ ಜ್ಞಾನವಿಲ್ಲದ ರಮೇಶ್ ಇಂಗ್ಲಿಷ್ ಅನ್ನ ಅರಗಿಸಿಕೊಂಡ. ಕೇವಲ 1.5 ತಿಂಗಳಷ್ಟೇ ಹರಳು ಹುರಿದಂತೆ ಇಂಗ್ಲಿಷ್ ಮಾತನಾಡತೊಡಗಿದ. ಆತನ ಕಲಿಕಾ ಆಸಕ್ತಿಯನ್ನ ಕಂಡ ರಾಜೇಶ್ ಭಟ್ ಮತ್ತು ಸ್ನೇಹಿತರು ಬೆರಗಾಗಿ ಹೋದರು.
ರಮೇಶ್ ಟ್ರೈನಿಂಗ್ ಆದಮೇಲೆ ಅವ್ನು ನೋಡಿ ಆ ಕಾನ್ಫಿಡೆನ್ಸು, ಅವ್ರದ್ದು the way he was interacting with people, English skills, typing skills ಎಲ್ಲ ನೋಡಿ ನನಗೆ ಒಂಥರ ಹಿಂಗೂ ಆಗತ್ತೆ ಅಂತ ಒಂದು ಮನ್ಸಲ್ಲಿ ಬಂದು ನನ್ನ ಜೀವನಾನೇ ಚೇಂಜ್ ಆಗೋಯ್ತು ಅವತ್ತಿಂದ. ರಮೇಶನ್ ನೋಡಿದ ಮೇಲೆ ಈ ಅನ್ಲಿಮಿಟೆಡ್ ಪೊಟೆನ್ಷಿಯಲ್, ಇದೊಂದು ಒಂಥರ ಆಕಾಶದಕ್ಕಿಂತ ಜಾಸ್ತಿ ಇರೋ potential that exist in everybody.
ಕೇವಲ 4 ತಿಂಗಳಲ್ಲಿ ಇಂಗ್ಲಿಷನ್ನ ಅರೆದು ಕುಡಿದ ರಮೇಶ್ ಬಲ್ಲಿದ್ ಗ್ರಾಮೀಣ ಭಾಗದಿಂದ ಬಂದಿದ್ದ ಎಲ್ಲಾ ಹುಡುಗರಿಗೂ ಪಾಠ ಮಾಡೋಕೆ ಶುರು ಮಾಡಿದ. ಆಗಲೇ ಇವನೊಬ್ಬ ಜೀನಿಯಸ್ ಆಗ್ತಾನೆ ಅಂತ ಎಲ್ಲರಿಗೂ ಅನಿಸಿತ್ತು. ಹೀಗಾಗಿ ರಮೇಶ್ ಬಲ್ಲಿದ್ಗೆ ಕಂಪ್ಯೂಟರ್ ಜ್ಞಾನವನ್ನ ನೀಡಲಾಗುತ್ತೆ. ಕೆಲವೇ ದಿನಗಳಲ್ಲಿ ಕಂಪ್ಯೂಟರ್ ಅಂದ್ರೆ ಏನು ಅನ್ನೋದನ್ನ ರಮೇಶ್ ಅರಿತುಕೊಳ್ತಾನೆ. ಆ ಮೂಲಕ ತನ್ನ ಇಂಗ್ಲಿಷನ್ನ ಇನ್ನಷ್ಟು ಇಂಪ್ರೂವ್ ಮಾಡಿಕೊಳ್ಳುತ್ತಾನೆ. ಗೂಗಲ್ ಮೂಲಕ ಪ್ರಪಂಚದ ಜ್ಞಾನವನ್ನು ಬೆಳೆಸಿಕೊಳ್ಳುತ್ತಾನೆ. ನೋಡ ನೋಡುತ್ತಲೇ ಹೈಲಿ ಎಜುಕೇಟೆಡ್ಗೆ ಇರುವ ಎಲ್ಲಾ ಗುಣಗಳನ್ನ ಮೈಗೂಡಿಸಿಕೊಂಡು ಬಿಡುತ್ತಾನೆ. ಕಂಪ್ಯೂಟರ್ ಹಿಡಿದ ಕೆಲವೇ ದಿನಗಳಲ್ಲಿ ಆತನ ಟೈಪಿಂಗ್ ಸ್ಪೀಡ್ ನಿಮಿಷಕ್ಕೆ 70 ಪದಗಳಷ್ಟಾಗುತ್ತೆ. ಅಲ್ಲಿಗೆ ಆತನ ಆಸಕ್ತಿ, ಆತನ ಶ್ರಮ ಎಂಥದ್ದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಬೆಂಗಳೂರನ್ನೇ ಕಾಣದ ಆ ಹುಡುಗ ಇಲ್ಲಿ ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಆದರೆ ದಿನಗಳು ಉರುಳಿದಂತೆ ರಮೇಶ್ ಬೆಂಗಳೂರಿಗನೇ ಆಗಿ ಹೋದ. ಆತನ ಬುದ್ಧಿಮತ್ತೆಯಷ್ಟೇ ಅಲ್ಲ, ಸ್ವತಃ ಮೈಬಣ್ಣ ಕೂಡ ಬದಲಾಗಿ ಹೋಯಿತು. ಇಷ್ಟೆಲ್ಲ ಬದಲಾಗುವಷ್ಟರಲ್ಲಿ ರಮೇಶ್ ಬಲ್ಲಿದ್ ಊರು ಬಿಟ್ಟು 7 ತಿಂಗಳಾಗಿತ್ತು. ಊರಿನಲ್ಲಿ ಅಣ್ಣನ ಮದುವೆಗೆ ಏರ್ಪಾಡಾಯಿತು. ಅಣ್ಣನ ಮದುವೆಗೆಂದು ರಮೇಶ್ ಬಲ್ಲಿದ್ ದೇವದುರ್ಗದತ್ತ ಹೊರಟ. ದೇವದುರ್ಗದ ಕೋತಿಗುಡ್ಡಕ್ಕೆ ಕಾರು ಮನೆ ಮುಂದೆ ಬಂದು ನಿಲ್ಲುತ್ತೆ. ಒಳಗಿನಿಂದ ಸೂಟು ಬೂಟು ಧರಿಸಿದ ವ್ಯಕ್ತಿ ಕೆಳಗಿಳಿತಾನೆ. ಅವನನ್ನ ಕಂಡ ತಾಯಿ ಬಸಮ್ಮ ಯಾರೋ ಬ್ಯಾಂಕಿನ ಅಧಿಕಾರಿ ಬಂದ್ರು ಅಂತ ಹಿರಿಯ ಮಗನಿಗೆ ಹೇಳ್ತಾರೆ. ಆದ್ರೆ ಅಲ್ಲಿ ನಿಂತದ್ದು ಬ್ಯಾಂಕಿನ ಅಧಿಕಾರಿಯಲ್ಲ, ಸ್ವತಃ ಬಸಮ್ಮ ಮತ್ತು ತಿಮ್ಮಪ್ಪ ಬಲ್ಲಿದವರ ಸುಪುತ್ರ ರಮೇಶ್ ಬಲ್ಲಿದ್. ತಾಯಿ ಕೂಡ ಗುರುತು ಹಿಡಿಯಲಾಗದಷ್ಟು ಬದಲಾಗಿ ಹೋಗಿದ್ದ ರಮೇಶ್. ಅಮ್ಮನನ್ನ ಕಂಡ ಕೂಡಲೇ ಅಮ್ಮ ನಾನು ರಮೇಶ ಅಂತಾನೆ ಧ್ವನಿ ಕೇಳುತ್ತಿದ್ದಂತೆ ಬಸಮ್ಮನ ಮಾತೃ ವಾತ್ಸಲ್ಯ ಉಕ್ಕಿ ಬರುತ್ತೆ. ಮಗನನ್ನ ಕಂಡ ಕೂಡಲೇ ಅವರು ಓಡೋಡಿ ಬಂದು ಬಿಗಿದಪ್ಪುತ್ತಾರೆ. ಇಬ್ಬರ ಕನ್ನಾಲಿಗಳು ತುಂಬಿ ಬಂದವ. ಆ ಕಣ್ಣೀರು ತಾಯಿ ಮಗನ ಪ್ರೀತಿಗೆ ಸಾಕ್ಷಿಯಾದವ. ಅಂದವರೆಲ್ಲ ರಮೇಶನಿಗೆ ಒಂದೊಂದು ಪ್ರಶ್ನೆ ಕೇಳಿದ್ರು. ರಮೇಶ್ ಬಲ್ಲಿದ್ನ ಇಂಗ್ಲಿಷ್ ಕೇಳಿ ಬೆಚ್ಚಿ ಬಿದ್ದರು. ಇವನೇನ ನಮ್ಮ ಕೋತಿಗುಡ್ಡದ ಹುಡುಗ ಅಂತ ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು.
ಸಾಧನೆ ಮಾಡಿದವರೆಲ್ಲ ಹೀರೋ ಆಗೋದಿಲ್ಲ. ಯಾಕಂದ್ರೆ ಸಾಕಷ್ಟು ಸಾಧಕರು ಹಣ ಗಳಿಸೋದನ್ನ ಮಾತ್ರ ತಮ್ಮ ಬದುಕಿನ ಪರಮೋದ್ದೇಶ ಅಂದುಕೊಳ್ತಾರೆ. ಆದ್ರೆ ರಮೇಶ್ ಬಲ್ಲಿದ್ ಹಾಗೆ ಮಾಡ್ಲಿಲ್ಲ. ಅವರು ಸಾಧನೆಯ ಜೊತೆಗೆ ಸಾಧಕರನ್ನ ಸೃಷ್ಟಿ ಮಾಡುವತ್ತ ಮುಖ ಮಾಡಿದ್ರು. ಆಗಲೇ ಅವರು ರಿಯಲ್ ಹೀರೋ ಎನಿಸಿದ್ದು.
ಎಮ್ಮೆ ಕಾಯುತ್ತಿದ್ದ ರಮೇಶ್ ಇಂಗ್ಲಿಷ್ ಕಲಿತು ಪ್ರಪಂಚವನ್ನ ಅರಿತು ಬೆಂಗಳೂರಿನ ಬಿಪಿಒ ಸಂಸ್ಥೆಯೊಂದರಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಕೆಲವೇ ದಿನಗಳಲ್ಲೇ ಆತನ ಟ್ಯಾಲೆಂಟ್ನಿಂದಾಗಿ ಟೀಮ್ ಲೀಡರ್ ಆಗುತ್ತಾನೆ. ನೋಡ ನೋಡುತ್ತಲೇ ಸಂಸ್ಥೆಯ ಕಂಪ್ಯೂಟರ್ ವಿಭಾಗದ ಇನ್ಚಾರ್ಜ್ ಆಗುತ್ತಾನೆ. ಸಂಸ್ಥೆಯಲ್ಲಿ ಒಳ್ಳೆಯ ಹೆಸರನ್ನೂ ಗಳಿಸ್ತಾನೆ. ಕೈತುಂಬ ಸಂಬಳವನ್ನು ಪಡೆಯುತ್ತಾನೆ. ವಿಷಯ ಏನಂದ್ರೆ, ನಾನು ಇಷ್ಟೊಂದು ಬುದ್ಧಿವಂತನಾಗಿ ಇಷ್ಟೊಂದು ಎತ್ತರಕ್ಕೆ ಬೆಳೆಯುತ್ತೇನೆ ಅಂತ ಸ್ವತಃ ರಮೇಶ್ ಬಲ್ಲಿದ್ಗೂ ಗೊತ್ತಿರಲಿಲ್ಲ. ಹೀಗೆ ರಮೇಶ್ ಬಲ್ಲಿದ್ 1 ವರ್ಷಗಳ ಕಾಲ ಬೆಂಗಳೂರಿನ ಬಿಪಿಒ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಾನೆ. ಆ ಮೂಲಕ ಬಿಪಿಒ ಸಂಸ್ಥೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ, ಇಂತಹ ಸಂಸ್ಥೆಯಿಂದ ಆಗುವ ಲಾಭ ನಷ್ಟ, ಹೀಗೆ ಎಲ್ಲದರ ಆಳ ಅಂತರವನ್ನ ಅರ್ಥ ಮಾಡಿಕೊಳ್ಳುತ್ತಾನೆ. ಹೀಗೆ ಕೆಲಸ ಮಾಡುವಾಗ ಒಂದು ದಿನ ರಮೇಶ್ ಬಲ್ಲಿದ್ಗೆ ತನ್ನ ಊರು ನೆನಪಾಗುತ್ತೆ. ತನ್ನ ಊರಿನಲ್ಲಿರುವ ಅಸಹಾಯಕ ಮತ್ತು ಅವಿದ್ಯಾವಂತ ಹುಡುಗರ ನೆನಪಾಗುತ್ತೆ. ಗ್ರಾಮೀಣ ಪ್ರದೇಶದ ಮಕ್ಕಳು ಶಿಕ್ಷಣ ಸಿಗದೆ ಇಂದಿಗೂ ಜೀತ ದುಡಿಯುತ್ತಿದ್ದಾರೆ ಅನ್ನೋ ನೋವು ಕಾಡುತ್ತೆ. ಆಗಲೇ ಗಂಟು ಮೂಟೆ ಕಟ್ಟಿದ ರಮೇಶ್ ಬಿಪಿಒ ಸಂಸ್ಥೆಗೆ ಗುಡ್ ಬೈ ಹೇಳಿ ಊರಿನತ್ತ ಹೆಜ್ಜೆ ಹಾಕ್ತಾರೆ. ದೇವದುರ್ಗವನ್ನ ತಲುಪಿದ ರಮೇಶ್ ಬಲ್ಲಿದ್ ಗ್ರಾಮೀಣ ಪ್ರದೇಶದ ಅನಕ್ಷರಸ್ಥ ಹಾಗೂ ಬಡ ಕುಟುಂಬಗಳ ಯುವಕರನ್ನೆಲ್ಲ ಕರೆದುಕೊಂಡು ಬರುತ್ತಾರೆ. ಅವರೆಲ್ಲರ ಮನಸ್ಥಿತಿಯನ್ನ ಅರಿತು ಎಲ್ಲರಿಗೂ ಶಿಕ್ಷಣದ ಮಹತ್ವವನ್ನು ತಿಳಿಸುತ್ತಾರೆ. ರಾಜೇಶ್ ಭಟ್ ಹೇಗೆ ಪಾಠ ಮಾಡಿದ್ರು ಅದೇ ಮಾದರಿಯಲ್ಲಿ ಬಡ ಯುವಕರಿಗೂ ಇಂಗ್ಲಿಷ್ ಪಾಠ ಶುರು ಮಾಡ್ತಾರೆ. ರೂರಲ್ ಎಡ್ಜ್ ಎಂಬ ಬಿಪಿಒ ಸಂಸ್ಥೆಯನ್ನ ಪ್ರಾರಂಭಿಸುತ್ತಾರೆ. ತಾವೇ ವಿದ್ಯಾಭ್ಯಾಸ ಕೊಟ್ಟು ಇಂಗ್ಲಿಷ್ ಕಲಿಸಿದ್ದ 120 ಯುವಕರಿಗೆ ಅಲ್ಲಿ ಕೆಲಸವನ್ನ ಕೊಡ್ತಾರೆ. ಎಲ್ಲರಿಗೂ ಟ್ರೈನಿಂಗ್ ಕೊಟ್ಟು ಬಿಪಿಒ ಸಂಸ್ಥೆಯನ್ನ ಬೆಳೆಸುತ್ತಾರೆ. ಇವತ್ತು ರೂರಲ್ ಎಡ್ಜ್ ಎನ್ನುವ ಸಂಸ್ಥೆ ಜಿಲ್ಲೆಯಲ್ಲೇ ಪ್ರಸಿದ್ಧವಾಗಿದೆ. ಬಡ ಯುವಕರ ಪಾಲಿನ ಜೀವನಾಧಾರವಾಗಿದೆ.
ವಿಷಯ ಏನಂದ್ರೆ, ಸಮಾಜದಲ್ಲಿ ನಾನೊಬ್ಬನೇ ಬದುಕೋದಲ್ಲ, ನನ್ನ ಜೊತೆಗೆ ಇತರರೂ ಬದುಕಬೇಕು ಅನ್ನೋ ಕಾನ್ಸೆಪ್ಟ್ ರಮೇಶ್ ಬಲ್ಲಿದವರದ್ದು. ಅವರ ಈ ಸಾಧನೆಯನ್ನ ಗಮನಿಸಿದ ಸಾಕಷ್ಟು ಸಂಘ ಸಂಸ್ಥೆಗಳು ಅವರನ್ನ ಕರೆದು ಸನ್ಮಾನ ಮಾಡಿವೆ. ಮುಂಬೈ, ದೆಹಲಿ, ಕೋಲ್ಕತ್ತಾ, ಅಹಮದಾಬಾದ್ ಸೇರಿದಂತೆ ರಾಜ್ಯದ ಅನೇಕ ಕಡೆಯಲ್ಲಿ ರಮೇಶ್ ಬಲ್ಲಿದವರನ್ನ ಕರೆಸಿ ಗೌರವಿಸಲಾಗಿದೆ. ಅಷ್ಟೇ ಅಲ್ಲ, ಸ್ವತಃ ಮುಖೇಶ್ ಅಂಬಾನಿ ಪತ್ನಿ ನೀತು ಅಂಬಾನಿ ರಮೇಶ್ ಅವರ ಸಾಧನೆಯನ್ನ ಹಾಡಿ ಹೊಗಳಿದ್ದಾರೆ. ರಿಯಲ್ ಹೀರೋ ಅನ್ನುವ ಬಿರುದನ್ನು ಕೊಟ್ಟಿದ್ದಾರೆ. ಆಮೀರ್ ಖಾನ್ ಚಪ್ಪಾಳೆ ತಟ್ಟಿದ್ದಾರೆ. ಅನಿಲ್ ಕುಂಬ್ಳೆ, ಸಚಿನ್ ತೆಂಡೂಲ್ಕರ್ ಹಾಗೂ ಅವರ ಪತ್ನಿ ಶುಭ ಹಾರೈಸಿದ್ದಾರೆ. ಆಶಾ ಭೋನ್ಸ್ಲೆಯವರು ಆಶೀರ್ವದಿಸಿದ್ದಾರೆ. ಸಾಧಕರಿಗೆ ಇದಲ್ಲವೇ ನಿಜವಾದ ಸನ್ಮಾನ. ಕನ್ನಡವನ್ನೇ ಓದೋಕೆ ಬರೆಯೋಕೆ ಬಾರದ ರಮೇಶ್ ಬಲ್ಲಿದ್ ಇಂದು ಶೇಕ್ಸ್ಪಿಯರ್ ಸೇರಿದಂತೆ ದೊಡ್ಡ ದೊಡ್ಡವರ ಸಾಹಿತ್ಯವನ್ನ ನಿರರ್ಗಳವಾಗಿ ಓದಿ ಅರ್ಥ ಮಾಡಿಕೊಳ್ತಾರೆ. ನಾನೊಬ್ಬ ಇಂಗ್ಲಿಷ್ ಪ್ರೊಫೆಸರ್ ಆಗಬೇಕು ಅನ್ನೋದು ಅವರ ಕನಸು. ಸದ್ಯಕ್ಕೆ ಬಿಪಿಒ ಉದ್ಯಮಿಯಾಗಿ ಬೆಳೆಯುತ್ತಿರುವ ರಮೇಶ್ ಬಲ್ಲಿದ್ ಬಿಸ್ನೆಸ್ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದಾರೆ. ಇದಕ್ಕಾಗಿ ಹೆಚ್ಚಿನ ಅಧ್ಯಯನವನ್ನೂ ನಡೆಸಿದ್ದಾರೆ. ಆ ಮೂಲಕ ನಮ್ಮ ನಾಡಿನ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಬದುಕು ಕಲ್ಪಿಸುವ ಕಾಯಕವನ್ನ ಮಾಡುತ್ತಿದ್ದಾರೆ. ರಮೇಶ್ ಬಲ್ಲಿದ್ ಒಬ್ಬರೇ ಇಂಗ್ಲಿಷ್ ಕಲಿತು ಹಣ ಮಾಡಿಕೊಂಡಿದ್ದಿದ್ರೆ ನಿಜಕ್ಕೂ ಇಂದು ಜನ ಅವರನ್ನ ರಿಯಲ್ ಇಲ್ಲ. ಆದರೆ ತನ್ನಂತೆಯೇ ಇತರರು ಕೂಡ ಮೇಲೆ ಬರಬೇಕು ಎನ್ನುವ ಆಶಯ ರಮೇಶ್ ಬಲ್ಲಿದವರದ್ದು.
Where there is a will, there is a way. I have found my way, and believe in yourself that you will also find your way.
ನಿಜಕ್ಕೂ ಇವರೇ ನಮ್ಮ ರಿಯಲ್ ಹೀರೋ.
ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ್ನ. ಎಂಥ ಮಾತು! ಇವತ್ತು ಕಾಗೆಗಳೇ ಮನುಷ್ಯನಿಗೆ ಮಾದರಿಯಾಗಬೇಕಿದೆ. ತಾನು ಕಲಿತು ಇತರರಿಗೆ ಕಲಿಸೋನೆ ನಿಜವಾದ ಹೀರೋ. ತಾನು ಮೇಲೆ ಬಂದು ಇತರರನ್ನ ಮೇಲೆತ್ತುವವನೇ ನಿಜವಾದ ಹೀರೋ. ಅದೇ ನಿಜವಾದ ಹೀರೋಯಿಸಂ. ಇಂಥ ಹೀರೋಗಳಿಗೆ ಇದೋ ನಮ್ಮದೊಂದು ಸಲಾಂ.